ಪುಳಕಿತವಾಯಿತವನ ತನುವು ಪುಳಕಿತವಾಯ್ತವನ ತನುವು ದರ್ಶಿಸಲಾ ದೇವ ಪೂಜಿತ. ಜನ್ಮ ಕಲ್ಯಾಣಿ ವಿಷಕ್ತ ಅಮೂಲ್ಯ ದಿವ್ಯ ವಸ್ತ್ರಾಭರಣ ಭೂಷಿತ ಶಿಶುವಿನ ತ್ರಿಲೋಕ ಮೋಹನ ರೂಪವನು ಹಿಗ್ಗಿಸೂಸಿರಲವನ ಮನವು ಪೌರ್ಣಿಮೆ ಚಂದ್ರ ದರ್ಶನದಿಂದ ಉಕೇರುವ ಕ್ಷೀರಸಾಗರದೊಳೋ ಮುಚ್ಚದಂತಾಗಿ ರೆಪ್ಪೆಗಳು ಚಲಿಸದಂತಾಗಿ ಕಂಗಳು ಅವನ ಬಗೆಯದಾಯ್ತು ಆಯಸ್ಕಾಂತ ಸುಳಿಯಡಗ ಸಾರಿದ ನಾವೆಯೋ. ಎಚ್ಚರಗೊಳ್ಳಲು ತುಸು ವೇಳೆಯ ಬಳಿಕದೇ ಸೌಂದರ್ಯಾನುಭವದ ಸಮಾಧಿಯಿಂದೆದ್ದ ಅರಸ ಸಿದ್ಧಾರ್ಥನು ಕರೆದೊಯ್ದಳ ಶಿಶುವನ್ನು ಮಾತೆ ಪ್ರಿಯ ಕಾರಣಿಯ ಬಳಿಗೆ. ದೇವಿ ಇಂದ್ರಾಣಿಯು ಅದೃಶ್ಯಗೊಳಿಸಿ ಮಾತೆಯವಳ ಪಕ್ಕದಲ್ಲಿ ಮಲಗಿದ್ದ ಮಾಯಾ ಶಿಶುವನು ಮಲಗಿಸಿದಳು ಶಚಿದೇವಿಯು ಮತ್ತೆ ಮೊದಲಿನಂತೆ ಆ ಸರ್ವಾಂಗ ಸುಂದರ ತೇಜೋ ಪುಂಜದಂತಿಹ ಜಿನ ಶಿಶುವನು ದೂರಗೊಳಿಸಿ ರಾಣಿಯವಳ ಮಾಯಾನಿದ್ರೆಯನು ವೀಕ್ಷಿಸಿದಳು ಜಿನ ಜನನಿ ಕಣ್ತೆರೆದು ಆಲೋಕದೀಪ್ತಿಯನು. ಮತ್ಥಾ ತ್ರಿಲೋಕ್ಯವಂದ್ಯನನು ತಿಳಿದು ತನ್ನೊಡಲ ಕುಡಿಯೆಂದು ಮರೆತೋ ಮೈಮನವನು ಅರಳಿತವಳ ಮೊಗಧಾವರೆಯ ಮತ್ತನಯನ ಕಮಲಗಳು ವೀಕ್ಷಿಸಿ ಉದಯ ರವಿಯಂತಿಹ ತನ್ನ ಪುತ್ರ ಶ್ರೇಷ್ಠನನು. ಅರಳಿದ ವದನಾಂಬುಜದ ಸೆಳೆವ ನೇತ್ರ ನೀರಜದ ನಸು ನಗುವ ಕಮಲ ಮುಗುಳಿನ ದರದ ಕರಕಮಲ ಪದ ಪದ್ಮಯುಗಲ ಶೋಭಿತ ಸಹಜ ದಿವ್ಯ ಪರಿಮಳಯುಕ್ತ ಶಿಶುವದು ಕಂಗೊಳಿಸಿತು ತನ್ನ ಕಂಗೊಳಿಸಿತು ತನ್ನ ರೂಪಾತಿಶಯದಿಂದಲೇ ಕಂಪೆಸವ ಸುರಥಾವರೆಯ ಗುಚ್ಛದಂದಧೀ.
ಕಂಪೆಸವ ಸುರತಾವರೆಯ ಗುಚ್ಛದಂದದಿ. ಮಹಾವೀರ ಮಹಾದರ್ಶನದಲ್ಲಿ ಕ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಜನ್ಮ ಕಲ್ಯಾಣ ಸಂಪುಟದಲ್ಲಿ ಶಾಬ್ದಿಕ ಆ ಶಾಬ್ದಿಕ ಆ ಶಾಬ್ದಿಕವಾದ ಆ ಸುರ ಸುರವಂದಿತ ಶಬ್ದಗುಚ್ಛಗಳನ್ನು ಬಳಸಿರುವುದು ವಿಶೇಷವಾಗಿದೆ ಇಲ್ಲಿ. ಅಬ್ಬಾ, ಆ ದೇವೇಂದ್ರ ಆ ಸ್ಥಾನ ಮಂಟಪದಲ್ಲಿ ಜಿನಬಾಲಕನನ್ನ ಕೂರಿಸಿದ್ದಾನಂತೆ. ಅದರ ಸೌಂದರ್ಯವನ್ನು ಎಲ್ಲರೂ ಕೂಡ ದೃಷ್ಟಿಯಾಗುವ ರೀತಿಯಲ್ಲಿ ಕಣ್ತುಂಬಿಕೊಳ್ತಾ ಇದ್ದಾರೆ. ಇದೇ ಸಮಯದಲ್ಲಿ ಆ ಪುಳಕಿತವಾಯ್ತಂತೆ ಆ ದೇವೇಂದ್ರನ ತನು, ಸಿದ್ಧಾರ್ಥನ ತನು. ಆ ದೇವ ಪೂಜಿತ ದೇವರು ದೇವತೆಗಳಿಂದಲೂ ಪೂಜಿತನಾಗ್ತಕ್ಕಂಥ ಜನ್ಮ ಕಲ್ಯಾಣಾಭಿಷಕ್ತ ಏನು ಹಾಕಿರುವ ದಿವ್ಯ ವಸ್ತ್ರಾಭರಣ ಆ ಶಿಶುವಿನ ತ್ರಿಲೋಕ ಮೋಹನ ರೂಪ. ಮೂರು ಲೋಕಕ್ಕೂ ಕೂಡ ಮೋಹನ ಅಂದ್ರೆ ಪರವಶಗೊಳಿಸುವ ಅಂತ ಕೇಳಿ, ಆ ಪರವಶಗೊಳಿಸುವ ಆ ಸುಂದರ ಜಿನಬಾಲಕನನ್ನು ನೋಡಿ ಹಿಗ್ತನಂತೆ ಸಿದ್ಧಾರ್ಥ. ಮತ್ತೆ ಅವನ ಮನ ಹುಣ್ಣಿಮೆಯ ಚಂದ್ರ ದರ್ಶನದಿಂದ ಹುಣ್ಣಿಮೆಯ ದರ್ಶನವಾದಾಗ ಹೇಗೆ ಕ್ಷೀರಸಾಗರ ಉಕ್ಕುತ್ತೋ ಹಾಗೆ ಅವನ ರೆಪ್ಪೆಗಳು ಕೂಡ ಚಲಿಸದ ರೀತಿಯಲ್ಲಿ ಆ ನಿಂತೋಯ್ತಂತೆ. ಆ ಜಿನಬಾಲಕ ಅಯಸ್ಕಾಂತದ ರೀತಿಯಲ್ಲಿ ಯಾ ಇವನನ್ನು ಸೆಳೆದು ಬಿಟ್ಟಿದ್ದೆ ಸೆಳೆದಿದೆ. ಅದನ್ನು ನೋಡ್ತಾ ಇದ್ದಾನೆ. ತದನಂತರ ಎಚ್ಚರವಾಯ್ತು ಅವನಿಗೆ, ಒಂದು ಒಂದು ರೀತಿಯ ಭ್ರಮೆ, ಆ ನಾನೇನು ನಿಜ ನೋಡ್ತಾ ಇದ್ದೀನಾ ಅನ್ನುವತಕ್ಕಂಥ ಭ್ರಮೆ ಆತನಿಗೆ ಎಚ್ಚರವಾಯಿತು. ಆ ಸೌಂದರ್ಯ ಅನುಭವದ ಸಮಾಧಿಯಿಂದ ಎಚ್ಚೆತ್ತಂತ ಅರಸ ಸಿದ್ಧಾರ್ಥ ಸಿದ್ಧಾರ್ಥ ಎಚ್ಚೆತ್ತುತ್ತಾನೆ. ತದನಂತರ ಸುರೇಂದ್ರ ಇಂದ್ರಾಣಿಗೆ ಆದೇಶವನ್ನು ಮಾಡ್ತಾನೆ, ಶಿಶುವನ್ನ ಜಿನಮಾತೆಯ ಬಳಿ ಕರೆದುಕೊಂಡು ಹೋಗುವಂತ. ಆಗ ಆ ಪ್ರಿಯಕಾರಿಣಿ ಆ ಪ್ರಿಯಕಾರಿಣಿಯ ಮಡಿಲಲ್ಲಿದ್ದಂಥ ಮಾಯಾ ಶಿಶುವನ್ನ ಮತ್ತೆ ಮಾಯಾ ಮಾಡಿ ಅವಳು ಆ ಸರ್ವಾಂಗ ಸುಂದರನು ತೇಜೋಪೂಂಜನು ಆಗಿರ್ತಕ್ಕಂಥ ಜಿನ ಶಿಶುವನ್ನ ಆ ಅಮ್ಮ ರಾಣಿಯ ಪಕ್ಕದಲ್ಲಿ ಮನಗಿಸ್ತಾಳಂತೆ. ಆ ಜಿನ ಜಿನ ಜನನಿ ಮತ್ತೆ ಅವಳ ಮಾಯಾನಿದ್ರೆಯನ್ನು ಕೂಡ ಶಚೀದೇವಿ ದೂರ ಮಾಡ್ತಾಳೆ. ಆಗ ಜಿನಜನನಿ ಕಣ್ತೆರೆದು ನೋಡ್ತಾಳೆ. ಆ ಲೋಕದೀಪ್ತಿಯದು ಮತ್ತೆ ತ್ರೈಲೋಕ್ಯವಂದನನು ಅಂತಕ್ಕಂಥ ತಿಳಿದು ಇದು ನನ್ನ ಒಡ ನನ್ನ ಒಡಲ ಕುಡಿ ಅಂಥೇಳಿ ಮೈ ಮನಸ್ಸನ್ನು ಮರ್ತು ಬಿಡ್ತಾಳೆ ಅವಳು. ಆ ಮಗುವಿನ ನಯನ ಕಮಲಗಳನ್ನೇ ವೀಕ್ಷಿಸಿ ಉದಯರವಿಯಂತಿಹ ತನ್ನ ಪುತ್ರ ಶ್ರೇಷ್ಠನನು, ಒಂದು ರೀತಿಯ ಉದಯರವಿ ಬಾಲಸೂರ್ಯನ ಹಾಗೆ ಇದ್ದಾನಿವನು ಅಂಥೇಳಿ ಅವಳು ಆನಂದ ಪಡ್ತಾಳಂತೆ ತಾಯಿ. ಅರಳಿದ ವದನಾಂಬುಜ ಸೆಳೆವ ನೇತ್ರ ನೀರಜದ, ನೀರಜ ಅಂದರೆ ಕಮಲ, ಆ ಕಮಲ ಕಮಲ ಕಮಲವನ್ನು ನೋಡಿದಾಗ ಹೇಗೆ ನಗು, ಈ ರೀತಿ ಕರಕಮಲ ಪದಪದ್ಮಶೋಭಿತ ಆ ದಿವ್ಯ ಪರಿಮಳಯುಕ್ತ ಶಿಶುವನು ಆ.
ದಿವ್ಯ ಅಂದರೆ ಸ್ವರ್ಗ, ಸ್ವರ್ಗ ಸದೃಶ ಪರಿಮಳಯುಕ್ತ. ಆ ದೇಹದಿಂದ ಅದ್ಭುತವಾದಂಥ ಪರಿಮಳ ಬರ್ತಾ ಇತ್ತು. ಅದು ತನ್ನ ರೂಪಾತಿಶಯದಿಂದ ಸುರತಾವರಿಯ ಗುಚ್ಛದ ಹಾಗೆ ಆ ಮಗು ಕಾಣ್ತಾ ಇತ್ತು ಅನ್ನುವುದನ್ನು ಬಹಳ ಚಂದದ ರೀತಿಯಲ್ಲಿ ಇಲ್ಲಿ ವರ್ಣಿಸಲಾಗಿದೆ. ನಮಸ್ಕಾರ.